ನಂದೀಶ್ ಫೋನ್ ಮಾಡಬೇಕು, ಡ್ಯೂಟಿ ಮುಗಿಸ್ಕೊಂಡು ಇವತ್ತೇ ಬಂದ್ಬಿಡು ಅಂತ ಹೇಳಬೇಕು. ಕಾಲ್ ಮಾಡೋಣ. Hello hello
hello, ಹಾಂ ಪ್ರೇಮ ಹೇಳು.
ನಂದೀಶ್, ಎಲ್ಲಿದ್ದೀರಾ?
ಏನು ಪ್ರೇಮ, ನೀನು ಡ್ಯೂಟಿ ಅವರ್ಸಲ್ಲಿ ಫೋನ್ ಮಾಡಿ ಎಲ್ಲಿದ್ದೀರಾ ಅಂತ ಕೇಳಿದ್ರೆ ಡ್ಯೂಟಿಲಿದ್ದೀನಿ, ಏನು ಹೇಳು?
ಅದು ನೀವು ಇವಾಗ ಸಂಜೆನೇ ಬರಬೇಕಿತ್ತು, ಅದಕ್ಕೆ ಕಾಲ್ ಮಾಡಿದೆ.
ಇವತ್ತು ಸಂಜೆನಾ? ಇವತ್ತು ಫ್ರೈಡೇ ಅಲ್ವಾ? ಇವತ್ತು ಯಾಕೆ ಬರಲಿ? ನಾಳೆ ಸ್ಯಾಟರ್ಡೆ ಡ್ಯೂಟಿ ಮುಗಿಸ್ಕೊಂಡು ಸಂಜೆ ಬರ್ತೀನಿ ಬಿಡು.
ನೀವು ನಾಳೆ ಬರ್ತೀರಾ ಅಂತ ನನಗೆ ಗೊತ್ತಿಲ್ವಾ? ಇವತ್ತೇ ಬನ್ನಿ ಅಂತ ಹೇಳ್ತಿದ್ದೀನಿ ಅಂದರೆ ಏನೋ ವಿಶೇಷ ಇದೆ ಅಂತ ತಾನೇ?
ವಿಶೇಷನಾ? ಏನು ವಿಶೇಷ? ನಿನ್ನ ಬರ್ತಡೇನೂ ಅಲ್ಲ, ನಂದು ಅಲ್ಲ, ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತೂ ಅಲ್ವೇ ಅಲ್ಲ, ಇನ್ನೂ ಒಂದು ವರ್ಷ ಆಗಿಲ್ಲ. ಏನು ಸ್ಪೆಷಲು? ಹಬ್ಬನಾ ಊರಲ್ಲಿ? ಏನೂ ಇಲ್ವಲ್ಲ, ಏನು ಪ್ರೇಮ?
ಅಯ್ಯಯ್ಯೋ, ಅಷ್ಟೊಂದೆಲ್ಲ ಗೆಸ್ ಮಾಡಕ್ಕೆ ಹೋಗ್ಬೇಡಿ ನಂದೀಶ್. ನಾಳೆ ಸಾವಿತ್ರಕ್ಕನ ಬರ್ತಡೇ ಇದೆ, ಇವತ್ತು ನೈಟು ನಾವು ಸೆಲೆಬ್ರೇಷನ್ ಮಾಡಬೇಕು. ನಾನು ಸ್ವಲ್ಪ ಎಲ್ಲ ಅರೇಂಜ್ ಮಾಡ್ಕೋತಾ ಇದ್ದೀನಿ, ನೀನು ಬಂದರೆ ನಂಗೆ ಹೆಲ್ಪ್ ಆಗುತ್ತೆ. ಅದು ಅಲ್ಲದೆ ನನಗೆ ಗಿಫ್ಟ್ಗೆ ಸ್ವಲ್ಪ ಗಿಫ್ಟ್ ಏನೇನು ಬೇಕು ಅಂತ ಮತ್ತು ಐಟಮ್ಸ್ ಎಲ್ಲ ಬೇಕು, ಅದೆಲ್ಲ ನಿನ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿರ್ತೀನಿ, ಅದನ್ನೆಲ್ಲ ನೋಡ್ಕೊಂಡು ತೊಗೊಬಂದ್ಬಿಡು ಪ್ಲೀಸ್.
ಓ, ಅದಕ್ಕೆ ಬರ್ತಡೇನಾ ನಾಳೆ? ಓ ಸರಿ ಸರಿ, ನಿನ್ಗೆ ಗೊತ್ತಾಯ್ತು ಅದಕ್ಕೆ ಹೇಳಿದ್ರಾ?
ಅಕ್ಕ ಯಾವಾಗಲಾದ್ರೂ ಹೇಳ್ತಾರಾ ಅದು ನನ್ನ ಬರ್ತಡೇ ಅಂತ ಅವ್ರು ಹೇಳ್ಕೊತಾರಾ ಹೇಳು? ನಾನೇ ನೋಡಿದೆ, ಆಧಾರ್ ಕಾರ್ಡ್ ಇತ್ತು, ಮೊನ್ನೆ ಊರಿಗೆ ಹೋಗಿದ್ರಲ್ಲ ಅವರು, ಆಧಾರ್ ಕಾರ್ಡ್ ತೊಗೊಂಡು ಹೋಗಿದ್ರು, ಅದನ್ನ ಹಂಗೆ ಟೇಬಲ್ ಮೇಲೆ ಇಟ್ಟಿದ್ರು, ಅದನ್ನು ತೆಗೆದು ಇಡೋಣ ಅಂತ ನೋಡಿದೆ, ಅವಾಗ ಗೊತ್ತಾಯ್ತು ನಾಳೆನೇ ಅವ್ರ ಬರ್ತಡೆ. ಪಾಪ ಅವ್ರು ಯಾವಾಗಲೂ ಬರ್ತಡೆ ಸೆಲೆಬ್ರೇಷನ್ ಮಾಡ್ಕೊಂಡಿರಲ್ಲ ನಂದೀಶ್, ನಾವು ತುಂಬ ಗ್ರ್ಯಾಂಡಾಗಿ ಮಾಡಬೇಕು. ನೀನು ಬೇಗ ಬಂದ್ಬಿಡು ಪ್ಲೀಸ್.
ಆಯ್ತಾಯ್ತು, ನೀನು ಅದೇನು ಬೇಕು ರೆಡಿ ಮಾಡ್ಕೊಡ್ತೀರೋ, ನಾನು ಸಂಜೆ ಬೇಗ ಬಂದ್ಬಿಡ್ತೀನಿ.
Okay bye.
ಏನು ಪ್ರೇಮ, ನಂದೀಶ ಬರ್ತಾನೆ ಇವತ್ತೇ? ಏನೋ ಫೋನಲ್ಲಿ ಬಾ ಅಂತಿದ್ದೆ.
ಹೌದು ಬಾಬಾ, ಇವತ್ತೇ ಬಾ ಅಂತ ಹೇಳ್ತಿದ್ದೆ. ಇಲ್ಲ ಬಾಬಾ, ನಿಮಗೆ ಗೊತ್ತಿಲ್ಲ ನೋಡಿ, ಸರಿ ಇಲ್ಲ ಬಾಬಾ ನೀವು.
ಅಯ್ಯೋ, ನಾನೇನಮ್ಮ ಮಾಡಿದೆ, ಯಾಕೆ ಹಿಂಗೆ ಹೇಳ್ತಿದ್ಯಾ?
ಮತ್ತೆ ಇನ್ನೇನು ಬಾಬಾ, ನಾಳೆ ಅಕ್ಕನ ಬರ್ತಡೆ ಇದೆ ಸಾವಿತ್ರಕ್ಕಂದು, ಗೊತ್ತಾ ನಿಮಗೆ? ಹೇಳಿ. ಪಾಪ ಅಕ್ಕ ಅವಳು ಯಾವಾಗಲೂ ಸೆಲೆಬ್ರೇಟ್ ಮಾಡ್ಕೊಂಡಿರಲ್ಲ, ನಾವೆಲ್ಲ ಇದೀವಿ ಇವಾಗ ಈ ಸಲನಾದ್ರೂ ಸೆಲೆಬ್ರೇಟ್ ಮಾಡ್ಬೋದು ತಾನೆ?
ಅಯ್ಯೋ ಹೌದಾ, ನನಗೆ ಗೊತ್ತೇ ಇಲ್ಲ ಪ್ರೇಮ, ನಿಂಗೆ ಗೊತ್ತಾಯ್ತು?
ಅಕ್ಕ ಮೊನ್ನೆ ಊರಿಗೆ ಹೋಗುವಾಗ ಆಧಾರ್ ಕಾರ್ಡ್ ತೊಗೊಂಡು ಹೋಗಿದ್ಲಲ್ಲ, ಅದ್ರಲ್ಲಿ ನೋಡಿದೆ ಬಾಬಾ. ಅದಕ್ಕೆ ನಂದೀಶ್ಗೆ ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಿತ್ತು, ಅದೆಲ್ಲ ತೊಗೊಂಡು ಬಾ ಅಂತ ಹೇಳಿದ್ದೀನಿ. ನೀವು ಅಷ್ಟೇ ರೆಡಿಯಾಗಿ ಸಂಜೆ ಸರ್ಪ್ರೈಸ್ ಕೊಡೋಣ ಅಕ್ಕಂಗೆ. ನೀವೇನಾದರೂ ಗಿಫ್ಟ್ ತೊಗೊಬನ್ನಿ ಬಾಬಾ, ಮರಿಬೇಡಿ ಆಮೇಲೆ.
ಆಯ್ತಾಯ್ತು ಪ್ರೇಮ, ನೀನು ಇಷ್ಟು ಹೇಳ್ದಲ್ಲ ನೋಡು, ಖುಷಿ ಆಯಿತು ನನಗೆ. ಹ್ಞೂ ಆಯಿತು, ತಗೊಬರ್ತೀನಿ. ಅದು ಏನೇನು ಬೇಕು ಹೇಳು, ನಾನು ನಿಂಗೆ ಸಹಾಯ ಮಾಡ್ತೀನಿ.
ಆಯಿತು ಬಾಬಾ, ಇವತ್ತು ಎಲ್ಲ ಬೇಗ ಬೇಗ ರೆಡಿ ಮಾಡಿಬಿಡ್ಬೇಕು ಆಯಿತಾ? ಅಕ್ಕಂಗೆ ಮಾತ್ರ ಗೊತ್ತಾಗಬಾರ್ದು. ಹಾಂ
ಆಯಿತು ಪ್ರೇಮ, ಆಯಿತು, ನಾನು ಹೇಳಲ್ಲ.
ಸರಿ ಬಾಬಾ, ನಂಗೆ ಏನೇನು ಬೇಕು ಅಂತ ಒಂದು ಸಣ್ಣದಾಗಿ ಲಿಸ್ಟ್ ಮಾಡ್ಕೊಡ್ತೀನಿ, ಅದನ್ನು ತಂದುಬಿಡ್ತೀರಾ? ನಾವು ಬೇಗ ಅರೇಂಜ್ ಮಾಡ್ಕೊಳ್ಳೋಣ, ಈ ನಂದೀಶನ್ ಕಾಯ್ಕೊಂಡ್ರೆ ಲೇಟ್ ಆಗುತ್ತೆ.
ಸರಿ ಪ್ರೇಮ, ಪಾಪ ಅವ್ನು ಯಾಕೆ ಆಯ್ಕೋತೀಯ, ಅವ್ನು ಅಲ್ಲಿಂದ ಬಂದು ಮಾಡೋದು ಲೇಟ್ ಆಗುತ್ತೆ. ನೀನು ಕೊಡು, ನಾನು ತಗೊಬಂದು ಕೊಡ್ತೀನಿ ಇಲ್ಲೇ ಸಿಟಿಲಿ. ಅದೇನೇನು ಬೇಕು ರೆಡಿ ಮಾಡ್ಕೊ. ಸಂಜೆ ನಂದೀಶ್ ಬರೋಷ್ಟರಲ್ಲಿ ಎಲ್ಲ ರೆಡಿ ಆಗಿಬಿಟ್ರೆ ಒಳ್ಳೇದೇ ಅಲ್ವಾ?
ಹೌದು ಬಾಬಾ, ನಾನು ಬರ್ಕೊಡ್ತೀನಿ, ತೊಗೊಂಡು ಬಂದ್ಬಿಡಿರಿ ಬನ್ನಿ.
ಸರಿ ಸರಿ
ಬಾಬಾ ತಗೊಳ್ಳಿ ಈ ಲಿಸ್ಟು.
ಕೊಡಮ್ಮ, ಆಯಿತು ತೊಗೊಬಂದ್ಬಿಡ್ತೀನಿ. ಸರಿ ಪ್ರೇಮ, ನಾನು ತೊಗೊಬಂದ್ಬಿಡ್ತೀನಿ, ನೀನು ಅದೇನು ನೋಡ್ಕೊ.
ಸರಿ ಬಾಬಾ, ಬೇಗ ಬೇಗ ಎಲ್ಲ ರೆಡಿ ಮಾಡಬೇಕು, ಅಕ್ಕಂಗೆ ಗೊತ್ತಾಗ್ದಾಗೆ ಮೇಲ್ಗಡೆ ರೆಡಿ ಮಾಡಿಬಿಡ್ತೀನಿ. ಏನು ಮಾಡ್ತಿದ್ದೆ ಪ್ರೇಮ ಇಲ್ಲಿ? ಏ ಒಬ್ಬಳೇ ನಿಂತ್ಕೊಂಡು ಏನೋ ಮಾತಾಡ್ತಿದ್ಯಾ?
ಸಂಜೆ ಆಯ್ತಲ್ಲ, ಅಡುಗೆ ರೆಡಿ ಮಾಡ್ಕೋಬೇಕು, ಅದಕ್ಕೆ ಒಂದು ಸ್ವಲ್ಪ ಸಹಾಯ ಮಾಡ್ತೀಯ ಅಂತ ಕೇಳಕ್ ಬಂದೆ ಪ್ರೇಮ. ಸಾರಿ ಅಕ್ಕ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ. ಇವತ್ತು ನನಗೆ ತುಂಬ ಕೆಲಸ ಇದೆ, ನಿನ್ಗೆ ಅಡುಗೆ ಸಹಾಯಕ್ಕೆ ನನಗೇನು ಮಾಡೋಕ್ಕಾಗಲ್ಲ ಅಕ್ಕ. ದಯವಿಟ್ಟು ಎಷ್ಟಾಗುತ್ತೋ ಅಷ್ಟು ಮಾಡಿಬಿಡು. ಅಯ್ಯೋ ಮಾಡ್ಕೋತೀನಿ ಬಿಡು ಪ್ರೇಮ, ಅದಕ್ಕೆ ಯಾಕೆ ಇಷ್ಟೊಂದು ಇದು ಮಾಡ್ಕೋತೀಯ? ಆದರೆ ನಿನ್ಗೇನು ಕೆಲಸ ಇಷ್ಟೊತ್ತಲ್ಲಿ? ಅಕ್ಕ, ನಂಗೇನೋ ಕೆಲಸ ಇರುತ್ತೆ, ನಾನು ಹೇಳೋದು ಸ್ವಲ್ಪ ಕೇಳ್ತೀಯಾ ಪ್ಲೀಸ್? ನಿಂಗೆ ಈಗ ಅಡುಗೆ ಕೆಲಸಕ್ಕೆ ನಾನು ಸಹಾಯ ಮಾಡೋಕ್ಕಾಗಲ್ಲ, ನಾನು ಸ್ವಲ್ಪ ಬಿಸಿ ಇದ್ದೀನಿ. ಆಯ್ತವ ಆಯ್ತು, ಅದೇನು ಮಾಡು. ಸರಿ ಬಿಡು, ನಾನು ನೋಡ್ಕೋತೀನಿ ಹಂಗಾರೆ. ಸರಿ ಅಕ್ಕ. ಈ ಅಕ್ಕಂಗೆಲ್ಲ ಹೇಳಬೇಕು, ಎಲ್ಲ ಹೇಳಿದ್ರೆ ಸರ್ಪ್ರೈಸ್ ಹೇಗಿರುತ್ತೆ. ಬಾಬಾ ಹೇಗಿದೆ ಡೆಕೋರೇಷನು?
ಅಯ್ಯೋ ತುಂಬ ಚೆನ್ನಾಗಿದೆ ಪ್ರೇಮ, ತುಂಬ ಚೆನ್ನಾಗಿದೆ. ಇಷ್ಟೊಂದು ಚೆನ್ನಾಗಿ ಮಾಡಿದ್ಯಾ ನೋಡು ನೀನು, ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ಅಯ್ಯೋ ಸಾವಿತ್ರಿ ನೋಡ್ಬಿಟ್ರೆ ಕುಣದ್ ಕುಪ್ಪಳಿಸ್ಬಿಡ್ತಾಳೆ ಅಷ್ಟೇ.
ಹಾಂ ಸರಿ ಬಾಬಾ, ನಂದೀಶನು ಬರ್ತಾರೆ, ನಾವು ಹೋಗಿ ಊಟ ಮಾಡಿಕೊಂಡು ಆಮೇಲೆ ಬಂದು ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಆಮೇಲೆ ಮಾಡೋಣ. ಇಲ್ಲಾಂದ್ರೆ ಅಕ್ಕ ಹುಡ್ಕೊಂಡು ಇಲ್ಲೇ ಬಂದ್ಬಿಡ್ತಾಳೆ.
ಸರಿ ಸರಿ ಬಾ. ಓ ನಂದೀಶ ಇಲ್ಲೇ ಬಂದಲ್ಲ. ವಾವ್, ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ಯಾ ಪ್ರೇಮ.
Thank you Nandish, ಬಂದ್ರಲ್ಲ ಸದ್ಯ. ನಾನು ಹೇಳಿದ ಗಿಫ್ಟೆಲ್ಲ ತಂದಿದ್ದೀರ ತಾನೇ?
ಹಾಂ ಹಾಂ ತಂದಿದ್ದೀನಿ.
ಓಕೆ ಓಕೆ ಸರಿ ಆಯಿತು. ಈಗ ಅಕ್ಕನ ಹೇಗೆ ಕರ್ಕೊಂಬರೋದು ಇಲ್ಲಿಗೆ? ಅತ್ತೆ ಮಾವನ್ನೆಲ್ಲ ಕರ್ದ್ಬಿಟ್ಟು ಬಂದ್ಬಿಡ್ತೀನಿ, ನೇತ್ರನೂ ಕರ್ದ್ಬಿಟ್ಟು ಬಂದ್ಬಿಡ್ತೀನಿ. ಇನ್ನು ಸ್ವಲ್ಪ ಮಿಕ್ಕಿದ್ದು ಏನೇನಿದೆ ಅದು ನೀವಿಬ್ರು ಮಾಡ್ಕೋತಾರೆ ಆಯಿತಾ?
ಸರಿ ಸರಿ.
ಓ ಅತ್ತೆ ನೇತ್ರ ಇಬ್ರು ಇಲ್ಲೇ ಇದ್ದೀರಾ? ಹಾಂ ಇಲ್ಲೇ ಇದ್ದೀವಿ. ಏಕೆ, ಏನು ಬೇಕಿತ್ತು? ನನಗೇನು ಬೇಡ ಅತ್ತೆ, ನಾನು ನಿಮ್ಮಿಬ್ರು ಕರ್ದ್ಬಿಟ್ಟು ಹೋಗೋಣ ಅಂತ ಬಂದೆ. ಎಲ್ಲಿಗೆ ಅತ್ತೆ? ಮೇಲ್ಗಡೆ ಒಂದು ದೊಡ್ಡ ರೂಮ್ ಇದೆಯಲ್ಲ, ಅಲ್ಲಿ ಇವತ್ತು ಒಬ್ರದ್ದು ಬರ್ತಡೇ ಸೆಲೆಬ್ರೇಷನ್ ಇದೆ. ನೀವಿಬ್ರು ಬೇಗ ಬಂದ್ಬಿಡಿ ರೆಡಿ ಆಗ್ಬಿಟ್ಟು. ಬರ್ತಡೇನಾ? ಯಾರ್ದು? ಅಲ್ಲೇ ಬನ್ನಿ ಅತ್ತೆ, ಗೊತ್ತಾಗುತ್ತೆ, ಸರ್ಪ್ರೈಸ್ ಎಲ್ಲರಿಗೂ. ಆ ನೇತ್ರ ನೀನು ಬಂದ್ಬಿಡು, ಬೇಗ ರೆಡಿಯಾಗಿ ಬಂದ್ಬಿಡಿ. ಯಾರ್ದಮ್ಮ ಏನು ಇವಳು, ಯಾರ್ದು ಏನು ಅಂತಾನು ಹೇಳಿಲ್ಲ, ಹಂಗೆ ಹೊಟ್ಟೋದ್ಲು. ಯಾರಿಗೆ ಹೋದ್ರೆ ಗೊತ್ತಾಯ್ತದೆ ಬಾ. ಸರಿ. ಅಯ್ಯೋ ಅಯ್ಯೋ ಅಯ್ಯೋ, ಏನಿದು ರೂಮೆಲ್ಲ ಇಷ್ಟು ಮಟ್ಟಿಗೆ ರೆಡಿ ಮಾಡಿರೋಳಲ್ಲ, ಪ್ರೇಮನ ಮಾಡಿರೋದು?
ಹೌದಮ್ಮ, ಪ್ರೇಮನೇ ಮಾಡಿರೋದು.
ಸಖತ್ತಾಗಿ ರೆಡಿ ಆಗಿದೆ ಅಲ್ವಮ್ಮ? ಸರಿ, ಯಾರ್ದು ಬರ್ತಡೆ? ನಂದೀಶ್ ನಿಂದ ಬರ್ತಡೆ?
ಇಲ್ಲ ಇಲ್ಲ ನೇತ್ರ, ನಂದಲ್ಲ. ನಿನಗೆ ಗೊತ್ತಾಗುತ್ತೆ, ಒಂದು 5 ನಿಮಿಷ ಇರು.
ಅಮ್ಮ ಯಾರ್ದಮ್ಮ ಬರ್ತಡೆ ಇಷ್ಟೊಂದು ಬಿಲ್ಡಪ್ ಕೊಡ್ತಿದ್ದಾರೆ ಇವರೆಲ್ಲ? ಅಯ್ಯೋ ಕಾಣೆ, ಇರು ನೋಡೋಣ.
ಅಪ್ಪ ಎಲ್ಲೋಯ್ತಮ್ಮ?
ಅಯ್ಯೋ ಅದೇ ಯಾವ್ದೋ ಪಕ್ಕದವ್ರಿಗೆ ನ್ಯಾಯ ಹೇಳಕ್ ಹೋಯ್ತೀನಿ ಅಂತ ಹೋದವ್ರು ಬಂದೇ ಇಲ್ಲ ಕಣಪ್ಪ. ಇವತ್ತು ಲೇಟ್ ಆದ್ರೆ ಬರೋದಿಲ್ಲ, ಬೆಳಗ್ಗೆ ಬರ್ತೀನಿ ಅಂದಿದ್ರಪ್ಪ.
ಅಯ್ಯೋ ಅಪ್ಪಂದೊಂದು ಕತೆ.
ಅಯ್ಯಯ್ಯೋ, ಏನ್ ರೂಮಲ್ಲಿ ಇಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೀರಲ್ಲ, ಯಪ್ಪ ಇಷ್ಟೊಂದು ಚೆನ್ನಾಗೈತೆ, ಏನಿದು?
ಅದಕ್ಕೆ ಬರ್ತಡೇ ಸೆಲೆಬ್ರೇಷನ್ ಮಾಡಕ್ಕೆ ಮಾಡಿರೋದು, ಹುಟ್ಟಿದಬ್ಬ ಮಾಡೋಕ್ಕೆ. ಚೆನ್ನಾಗಿದ್ಯಾ?
ಹೌದೌದು, ಯಪ್ಪ ತುಂಬಾ ಚೆನ್ನಾಗಿದೆ ನಂದೀಶ. ನೀನ್ ಇವತ್ತೇ ಬಂದ್ಬಿಟ್ಟಿದ್ಯಾ? ಓ ನಿಂದೆ ಬರ್ತಡೆ ನೋಡು. ಆ ಪ್ರೇಮ ನಮ್ಗೇನು ಹೇಳ್ದೆ ಹೆಂಗ್ ರೆಡಿ ಮಾಡೋಳೆ ಅಂತ.
ಅಯ್ಯೋ ಅದಕ್ಕೆ ಇವತ್ತು ನಂದಲ್ಲ ಬರ್ತಡೆ.
ಮತ್ತೆ ಯಾರ್ದು?
ಇರೇ ಒಂದು ನಿಮಿಷ, ಪ್ರೇಮ ಬರ್ತಾಳೆ.
ಅಯ್ಯಯ್ಯೋ ಪ್ರೇಮಂದ ಬರ್ತಡೆ, ನನ್ಗೇನು ಗೊತ್ತೇ ಇಲ್ವಲ್ರಿ.
ಅಯ್ಯೋ ಪ್ರೇಮ ಬರ್ತಾಳೆ ಇರು ಅಂದಿದ್ದು ನಾನು.
ಸರಿ ಸರಿ. ಅಕ್ಕ ಹೇಗಿದೆ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದ್ದೀನಾ? ಓ ಪ್ರೇಮ, ಏನ್ ನೋಡಕ್ಕಾಯ್ತಿಲ್ಲ ಕಣ್ಣಲ್ಲಿ, ಎಷ್ಟು ಚೆನ್ನಾಗೈತೆ. ಯಾರ್ದು ಬರ್ತಡೆ ಪ್ರೇಮ? ನೀನ್ ನನ್ನ ಕರಿಬೇಕು ತಾನೆ, ನಾನು ಸಹಾಯ ಮಾಡ್ತಿರ್ಲಿಲ್ವಾ ನಿನ್ಗೆ? ಸಂಜೆಯಿಂದ ಒಬ್ಳೆ ಮಾಡಿದೆ ಇದೆಲ್ಲನೂ.
ಇಲ್ಲ ಅಕ್ಕ, ನಾನು ಒಬ್ಳೆ ಮಾಡಿಲ್ಲ, ಭಾವನೆ ಸಹಾಯ ಮಾಡಿದಾರೆ ನನಗೆ. ಓಹೋ, ಇವತ್ತು ನಿಂಗೆ ನನ್ನ ಸಹಾಯ ಬೇಕಾಗಿದ್ದಿಲ್ವಾ? ನಿಮ್ಮ ಭಾವನ ಹತ್ರ ಸಹಾಯ ತಗೊಂಡಿದ್ದೀಯ, ಹೋಗು. ಅಕ್ಕ, ಬರ್ತಡೇ ಹುಡುಗಿ ಜೊತೆನೇ ಯಾರಾದ್ರೂ ಸಹಾಯ ಮಾಡಿಸ್ಕೋತಾರ ಹೇಳು? ಇವತ್ತು ಬರ್ತಡೇ ನಿಂದಕ್ಕ. Happy birthday, wish many more happy birthday ಅಕ್ಕ. ನಂದ ನಿನ್ಗೆ ಗೊತ್ತಾಯ್ತು ಪ್ರೇಮ? ಏನು ನೀನು ಹೇಳಿದ್ರೆ ಗೊತ್ತಾಗದ ನಮಗೆ? ಬಾಬಾ. ಅಯ್ಯೋ ಪ್ರೇಮ, ಇದೆಲ್ಲ ಯಾಕೆ ಪ್ರೇಮ? ಹಾ, ಬರ್ತಡೇಗಲ್ಲಿ ಇದೆಲ್ಲ ಹಾಕೋಬೇಕು, ಹಾಕೋ. ಅಮ್ಮ, ಇವಳು ಬರ್ತಡೇ ಮಾಡಕ್ಕೆ ಇಷ್ಟೊಂದು ಅರೇಂಜ್ಮೆಂಟ್ ಮಾಡಿದಾಳ ಇವಳು. ಈಗೇನು ತಲೆಗಿಲೆ ಕೆಟ್ಟಿದ್ಯಾ? ಈ ಜೀವಮಾನದಲ್ಲಿ ಈ ಥರ ಬರ್ತಡೇ ಮಾಡ್ಕೊಂಡಿಲ್ಲ, ಇವಳಿಗೆ ಇಷ್ಟೆಲ್ಲ ಮಾಡ್ಬೇಕಮ್ಮ? ಅಯ್ಯೋ, ಈ ಪ್ರೇಮಕ್ಕೆ ತಲೆ ಕೆಟ್ಟೋಗದೆ, ಮನೇಲಿ ಇರ್ತಾಳಲ್ಲ, ಮನೇಲಿ ಇದ್ದು ಇದ್ದು ಲೂಸ್ ಆಗ್ಬಿಟ್ಟವಳೆ, ಅದಕ್ಕೆ ಹಿಂಗೆ ಮಾಡ್ತಾವಳೆ. ಮಾಡ್ಲಿ ಬಿಡು, ನಮಗೇನು.
ಹ್ಯಾಪಿ ಬರ್ಡೇ ಅದಕ್ಕೆ.
ಅಯ್ಯೋ thank you Nandish ಅವರೇ.
ಹುಟ್ಟುಹಬ್ಬದ ಶುಭಾಶಯಗಳು ನನ್ನ ಹೆಂಡತಿಗೆ.
ಅಯ್ಯೋ ರೀ, ನೀವು ಇಷ್ಟೆಲ್ಲ ಸೇರ್ಕೊಂಡು ಪ್ರೇಮನ ಜೊತೆ ಮಾಡಿದ್ದೀರಲ್ಲ, thanks ಕಣ್ರಿ.
ಪರವಾಗಿಲ್ಲ, ಅದರಲ್ಲೇನು. ಇರು, ಕೇಕ್ ಕಟ್ ಮಾಡುವೆ.
ಅಕ್ಕ, ಕೇಕ್ ಕಟ್ ಮಾಡು. ಹ್ಯಾಪಿ ಬರ್ಡೇ ಅಕ್ಕ, once again. Thank you Prema, thank you. ಅಯ್ಯೋ, ನಂಗೆ ಇದೆಲ್ಲ ನೋಡಿ ಖುಷಿ ಖುಷಿ ಆಯ್ತಲ್ಲ ಕಣ್ ಪ್ರೇಮ. ಖುಷಿ ಆಗ್ಲಿ ಅಂತ ಅಕ್ಕ ನಾವೆಲ್ಲ ಮಾಡಿರೋದು. ಹ್ಞೂ ಹ್ಞೂ, ಹುಟ್ಟು ಹಬ್ಬದ ಶುಭಾಶಯಗಳು. Thanks ಅತ್ತೆ, ಹ್ಯಾಪಿ ಬರ್ಡೇ. Thanks ನಿದ್ರಾ. ಅಕ್ಕ, ನನ್ನ ಕಡೆಯಿಂದ ಹಿಂಗೊಂದು ಗಿಫ್ಟ್ ಇದೆ, ಇರು ಕೊಡ್ತೀನಿ. ತಗೋ ಅಕ್ಕ, ಇದು ನನ್ನ ಕಡೆಯಿಂದ ಗಿಫ್ಟ್ ನಿಂಗೆ. ಅಯ್ಯೋ ಪ್ರೇಮ, ಚಿನ್ನದ ಬಳೆ. ಅಯ್ಯೋ ಬೇಡ ಕಣ್ ಪ್ರೇಮ, ನನಗೆ ಇಷ್ಟೊಂದು ದುಡ್ಡು ಯಾಕೆ ಖರ್ಚು ಮಾಡಿದೆ? ಅಕ್ಕ, ನೀನು ಯಾವಾಗಲೂ ಈ ಥರ ಸೆಲೆಬ್ರೇಟ್ ಮಾಡ್ಕೊಂಡಿರಲ್ಲ ಅಂತ ನಮ್ಗೆ ಗೊತ್ತು, ಅದಕ್ಕೆ ನಾವೆಲ್ಲ ಖುಷಿ ಖುಷಿಯಾಗಿ ಮಾಡ್ತಿದ್ದೀವಿ. ಸುಮ್ಮನೆ ಮತ್ತೆ ಬೇಜಾರು ಮಾಡ್ಬೇಡ ನನಗೆ. ತಗೋ, ನಿಂಗೆ ಅಂತ ತಂದಿದ್ದೀನಿ, ತಗೋ ಅಕ್ಕ.
ತಗೋ ಸಾವಿತ್ರಿ.
ಆಯಿತು, ಕೊಡು ಪ್ರೇಮ. ಏನಮ್ಮ ಇವರು, ಇವಳು ನೀನು ಈ ಥರ ಬರ್ತಡೇ ಮಾಡ್ತಿದ್ದಾರೆ ಇಷ್ಟು ಗ್ರ್ಯಾಂಡಾಗಿ? ಅಲ್ಲಮ್ಮ, ಚಿನ್ನದ ಬಳೆ ಕೊಡಬೇಕಿತ್ತ ಅವಳಿಗೆ. ನಾನು ಒಂದಿನ ಈ ಥರ ಬರ್ತಡೇ ಮಾಡ್ಕೊಂಡಿಲ್ವಲ್ಲಮ್ಮ. ಬರ್ತಡೇ ಯಾವಾಗಲಾದ್ರೂ ಅಂತ ಈ ಮನೆಯವ್ರಿಗೆ ಗೊತ್ತಾ ಹೋಗ್ಲಿ. ಅಯ್ಯೋ ಸುಮ್ಮನಿರವ, ಈ ವರ್ಷ ಊರನ್ನೆಲ್ಲ ಕರೆದು ದೊಡ್ಡದಾಗಿ ಗ್ರ್ಯಾಂಡಾಗಿ ಮಾಡಕೈತೆ, ಸುಮ್ಮನಿರು. ಮಾಡ್ತೀಯ ಮಾಡ್ತೀಯ ನನ್ನ ತಲೆ.
ತಗೋ ಸಾವಿತ್ರಿ, ನಿನಗೆ ಅಂತ ಸೀರೆ ತಂದಿದ್ದೀನಿ.
ಅಯ್ಯೋ ರೀ, ನೀವು ತಂದ್ರ? ನಂಗೆ ಖುಷಿ ಖುಷಿ ಆಯ್ತಲ್ಲ ಕಣ್ರಿ, ಖುಷಿ ಖುಷಿ ಆಯ್ತಲ್ಲ ನನಗೆ. ಕೊಡಿ.
ಅದಕ್ಕೆ ತಗೊಳ್ಳಿ, ಇದು ನನ್ನ ಕಡೆಯಿಂದ ಸಣ್ಣ ಗಿಫ್ಟ್ ನಿಮಗೆ.
ಅಯ್ಯೋ ಉಂಗ್ರ, thank you Nandish ಅವರೇ.
ಪರವಾಗಿಲ್ಲ ಅದಕ್ಕೆ, ನೀವು ಇಷ್ಟು ಖುಷಿ ಪಟ್ಟಿರೋದು ನೋಡಿದ್ರೆ ನಮಗೆ ಖುಷಿ ಆಗುತ್ತೆ.
ಅತ್ತೆ, ನೀವೇನು ಕೊಡಲ್ವಾ? ಅಲ್ಲ, ನೀವು ನಮ್ಗೆ ಹೇಳಿದ್ರ ಬರ್ತಡೇ ಉಳಿದು ಅಂತ ಮಾಡ್ತೀವಿ ಅಂತ. ನೀವೇ ಎಲ್ಲನೂ ಗಿಫ್ಟ್ ತಗೊಂಡು ಎಲ್ಲನೂ ಅರೇಂಜ್ ಮಾಡ್ಕೊಂಡು ಈಗ ಕೇಕ್ ಕಟ್ ಮಾಡೋಣಾಗ 12 ಗಂಟೆ ರಾತ್ರಿ ಬಂದು ಕರೆದ್ರಲ್ಲ, ನಮ್ಗೆಲ್ಲಿ ಗೊತ್ತಾದದು ನಾ ಗಿಫ್ಟ್ ತರಕ್ಕೆ? ಗಿಫ್ಟೇ ಕೊಡ್ಬೇಕಂತ ಏನಿಲ್ಲತ್ತೆ, ನಿಮ್ಮ ಬ್ಯೂರಲ್ಲಿರೋ ದುಡ್ಡು ಕೊಟ್ಟರು ಆಗುತ್ತೆ. ನೋಡಮ್ಮ ಹಿಂಗೆ ಹೇಳ್ತಾಳಂತ. ಸುಮ್ಮನಿರ್ ಮಗ, ಎಲ್ಲ ಕೊಟ್ಬಿಟ್ಟು ನಾನು ಕೊಟ್ಟಿಲ್ಲ ಅಂದರೆ ಸರಿ ಅಕ್ಕಿಲ್ಲ. ಸುಮ್ಮನಿರು, ತಗೋ ಬಾ, ದುಡ್ಡು ತಗೋ, ಏನಾರು ತಗೋ. ಆಯಿತು ಅತ್ತೆ, ಆಯಿತು. ಪ್ರೇಮ, ನಿಂಗೆ ಏನು ಹೇಳ್ಬೇಕು ಅಂತಾನೆ ಗೊತ್ತಾಯ್ತಲ್ಲ ಕಣ್ ಪ್ರೇಮ. ನನಗೆ ಸಂತೋಷಕ್ಕೆ ಕಣ್ಣೀರೇ ಗೊತ್ತೈತೆ, ಅಷ್ಟೊಂದು ಸಂತೋಷ ಆಯ್ತಾಯ್ತು ನನಗೆ. ನಾನು ಹುಟ್ಟಾಗ್ಲಿಂದ ಇಲ್ಲಿವರೆಗೂ ಯಾವತ್ತೂ ಹಿಂಗೆ ಹುಟ್ಟಹಬ್ಬ ಆಚರಿಸ್ಕೊಂಡಿದ್ದಿಲ್ಲ.
ಸ್ಕೂಲ್ಗೆ ಹೋಗುವಾಗನೂ ಅಷ್ಟೇ, ನಾಲ್ಕಡೆ ಚಾಕ್ಲೇಟ್ನು ನನ್ನ ಯಾವ ಫ್ರೆಂಡ್ಗೂ ಕೊಡ್ತಿದ್ದಿಲ್ಲ. ಇವತ್ತು ಎಷ್ಟು ಸಂತೋಷ ಆಯ್ತೈತೆ ಗೊತ್ತಾ ಪ್ರೇಮ, ಎಲ್ಲ ನಿನ್ನಿಂದ. ಅಕ್ಕ, ನೀನು ಖುಷಿಯಾಗಿರ್ಬೇಕು ಅಂತಾನೆ ಇಷ್ಟೆಲ್ಲ ಮಾಡಿರೋದು. ಅದ್ಬಿಟ್ಟು ನೀನು ಅಳ್ತಿದ್ಯಲ್ಲ, ಖುಷಿ ಖುಷಿಯಾಗಿರು. ಭಾವನ ಪಾಪ ನಂಗೆ ಎಷ್ಟು ಸಹಾಯ ಮಾಡಿದ್ದಾರೆ ಗೊತ್ತಾ? ನಿಮ್ಮೆಲ್ಲರಿಗೂ ಎಲ್ಲರಿಗೂ ತುಂಬ ಪ್ರೀತಿಯಿಂದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಹ್ಞೂ, ಆಯ್ತಾಯ್ತು, ಸಾಕು ನಡ್ರಿ. ಇನ್ನೇನು 1 ಗಂಟೆ ರಾತ್ರಿ ಆಯಿತು, ಮನೆ ಕೊಡಿ ನಡೀರಿ. ಬನ್ನಿತ್ರ.
ಸಾವಿತ್ರಿ, ನಿಂಗೆ ಖುಷಿ ಆಯ್ತಾ ನಾವು ಮಧ್ಯರಾತ್ರಿ ಇಷ್ಟೆಲ್ಲ ಮಾಡಿರೋದು?
ಅಯ್ಯೋ, ಖುಷಿ ಆಯ್ತಾ ಅಂತಿದ್ದೀರಲ್ರಿ, ತುಂಬ ಖುಷಿ ಆಯಿತು ನನಗೆ, ತುಂಬ ಖುಷಿ ಆಯಿತು ಕಣ್ರಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ ಸಾವಿತ್ರಕ್ಕಂದು ಹುಟ್ಟಿದಬ್ಬ ಇತ್ತು. ಎಲ್ಲರೂ ವಿಶ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you.